ನಮಸ್ಕಾರ. ಸ- ಸಂಡೂರು ತಾಲೂಕು ಉಪಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪರಿಶಿಷ್ಟ ಪಂಗಡ ತೊಂಬತ್ತೈದು ಮತಕ್ಷೇತ್ರ, ಆ, ಬಂಡಾಯ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಎನ್ ವೆಂಕಣ್ಣ ಕಣದಲ್ಲಿದ್ದೇನೆ. ನಾನು ನೂ ನೂರ ಮೂವತ್ತೆರಡು ಹಳ್ಳಿ ಪ್ರಚಾರದಲ್ಲಿ ಆ, ಯಾ- ಹಳ್ಳಿ ತಿರುಗಿದ್ದೀನಿ. ಆ, ಹಳ್ಳಿಯಲ್ಲಿ ಎಲ್ಲ ರೆಸ್ಪಾನ್ಸು ಜನಗಳು ನನಗೆ ಭಾಳ ಕೊಟ್ಟಿದ್ದಾರೆ. ಹಾಗಾಗಿ ಆ, ನಾನು ಈಗ ಆ, ಒಂದು ಗೆಲುವಿನ ದಾರಿಯಲ್ಲಿದ್ದೀನಂತ ಹೇಳ್ತಾ ಇದ್ದೀನಿ.
ಯಾಕ ನೀವು ಬಂಡಾಯ ಎದ್ದೇಳಿದ್ರಿ? ಬಂಡಾಯ ಎದ್ದೇಳಲು ಉದ್ದೇಶ ಏನು ನಿಮ್ಮದು?
ನಾನು ಈಗ ಈಗ ನೋಡಿ, ನಾನು ಈಗ ಸುಮಾರು ಇಪ್ಪ ಹತ್ತೊಂಬತ್ತು ನೂರ ತೊಂಬತ್ತೆಂಟರಿಂದ ನಾನು ಆ, ರಾಜಕೀಯ ಪ್ರವೇಶ ಆಗಿದ್ದೀನಿ. ಅಲ್ಲಿಂದ ಈರೋಜಿ ಲಾಡು, ಅಶೋಕ್ ಲಾಡು, ಸಂತೋಷ್ ಲಾಡು, ತುಕಾರಾಮ್. ಎರಡು ಸಾವಿರದ ಎಂಟರಲ್ಲಿ ಕೂಡ ನನಗೆ ಆ, ಅವರು ಜೆ ಡಿ ಎಸ್ ಬಿಟ್ಟು ಕಾಂಗ್ರೆಸ್ಸಿಗೆ ಹೋದರು. ಜೆ ಡಿ ಎಸ್ ಬಿಟ್ಟು ಕಾಂಗ್ರೆಸ್ಸಿಗೆ ಹೋದಾಗ ನಾನು ಆ ಟೈಮಲ್ಲಿ ನನಗೆ ಯಾ ಎಲ್ಲಿ ಹೊಳಿಲಿಲ್ಲ. ಇವರು Congress J D S J D S ಬಿಟ್ಟು ಕಾಂಗ್ರೆಸ್ ಹೋದಾಗ ನಾನು ಮತ್ತು ನನಗೆ ಏನು ವಿಚಾರ ಗೊತ್ತಾಗದೆ ಅವ್ರು ನಮ್ಮನ್ನು ಬಿಟ್ಟು ಹೋದ್ರು ಅನ್ನೋ ಒಂದು ವಿಷಯದಿಂದ ನಾನು ಎರಡು ಸಾವಿರದ ಎಂಟಲ್ಲಿ ಸ್ಪರ್ಧೆ ಮಾಡಿದೆ.
ಈಗ ಮತದಾರರು ನಿಮ್ಗೆ ಮತ ಹಾಕ್ಬೇಕಂತ ಹೇಳಿದ್ರೆ ಏನನ್ನ ನೋಡಿ ಮತ ಹಾಕ್ಬೇಕು?
ಈಗ ನಾನು ಸ್ಟಾರ್ಟಿಂಗಲ್ಲಿ ಈಗ ಸಂಡೂರು ತಾಲೂಕಿನಲ್ಲಿ ಹಲವಾರು ಗ್ರಾಮಗಳು, ನಮ್ಮ ಚೋರ್ನೂರು ಹೋಬಳಿ ಆಗಲಿ ಆಗಿರ್ಬೋದು, ಸಂಡೂರು ತಾಲೂಕಿನಲ್ಲಿ ಆಗಿರ್ಬೋದು, ಹಲವಾರು ಬೇಸಿಕ್ ಅಂದರೆ ಗ್ರೌಂಡ್ ಲೆವೆಲಲ್ಲಿ ಅಂದರೆ ಹತ್ತೊಂಬತ್ತು ನೂರ ತೊಂಬತ್ತೆಂಟು, ಎರಡು ಸಾವಿರದ ಒಂದು, ಎರಡು ಸಾವಿರದ ಎರಡರವರೆಗೆ ಯಾವುದು ಒಂದು ಒಬ್ಬರು ಒಂದು ಕ್ಯಾಸ್ಟ್ ಇನ್ಕಮ್ ಆಗಲಿ, ಒಂದು ವಿಧವಾ ವೇತನ ಆಗಲಿ, ಒಂದು ಎಸ್ ಎಸ್ ವೈ ಆಗಿರಲಿ, ಯಾವುದೇ ಒಂದು ಒಂದು ಮುಟೇಷನ್ ಆಗಲಿ, ಒಂದು ರೆವಿನ್ಯೂ ಸೆಕ್ಷನ್ನಲ್ಲಿ ಆಗಲಿ, ಪ್ರತಿಯೊಂದು ಒಂದು ಸ್ಟೇಷನ್ ಇಲಾಖೆಯಲ್ಲಿ ಆಗಲಿ, ಪ್ರತಿಯೊಂದು ನಾನು ಸೇವೆ ಸಲ್ಲಿಸಿದ್ದೀನಿ. ಹಾಗಾಗಿ ನನಗೆ ಮತದಾರರು ನನಗೆ ನಾನು ಬೆಂಬಲಿಸ್ತಾರಂತ ನನಗೆ ಆ, ಮನೆ ಇದಿದೆ.
ಈಗ
ಸರ್, ಅಭಿವೃದ್ಧಿ ಅಜೆಂಡಾ ಬಗ್ಗೆ ಏನು ಹೇಳ್ತೀರಾ ತಾವು?
ಈಗ ಅಬ್ ಅಭಿವೃದ್ಧಿ ಅಂದರೆ ಈಗ ಭಾಳ ಹಿನ್ನಡೆ ಆಗಿದೆ ಅಭಿವೃದ್ಧಿ. ಯಾಕಂದರೆ ಇಲ್ಲಿ ಸುಮಾರು ಒಂದು ಇನ್ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರಗಳಲ್ಲಿ ಆ, ಯಾವ ಕ್ಷೇತ್ರದಲ್ಲಿ ಇಲ್ಲ ಇಲ್ಲಿ. ಯಾಕಂದರೆ ಮೈನಿಂಗು ಜಿ ಮೈನಿಂಗ್ಗಳಿದ್ದಾವೆ, ಪ ಜಿಂದಾಲ್ ಪ್ಲಾಂಟ್ ಇದೆ ದೊಡ್ಡದು, ಮೇಲಾಗಿ ಇನ್ನೂ ಕೆಲವಾರು ಪ್ಲಾಂಟುಗಳಿದ್ದಾವೆ. ಹಂಗಾಗಿ ಬೇಕಾದಷ್ಟು ಇಲ್ಲಿ ಹಣ ಸಂಗ್ರಹ ಆಗ್ತಾ ಇದೆ. ಆದ್ರೆ ಆ ಇನ್ ಆ ಒಂದು ಉದ್ದೇಶದಿಂದ ಇಲ್ಲಿ ಅಭಿವೃದ್ಧಿ ಹಿನ್ನಡೆ ಆಗಿದೆ.
ಈಗ ಕಣದಲ್ಲಿರ್ತಕ್ಕಂಥ ತುಕಾರಾಮ್ ಅವರು ಈ ಕ್ಷೇತ್ರನ ನಾನು ಅಭಿವೃದ್ಧಿ ಮಾಡ್ಬಿಟ್ಟಿನಿ, ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಯಾವ್ದಿಲ್ಲ ಅಂತ ಹೇಳ್ತಿದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಈಗ ಒ- ನೂರ ಇಪ್ಪತ್ತು ಕೋಟಿ ಒಂದು ವರ್ಷಕ್ಕೆ ಲಾಭ ಇದೆ D M F fund, mining fund ಇದೆ. Total mining K R D B total ಸೇರಿ ನೂರ ಇಪ್ಪತ್ತು ಕೋಟಿ ಒಂದು ವರ್ಷಕ್ಕಿದೆ. ಆದರೆ ಇವರು ಮಾಡಿರ್ತಕ್ಕಂಥ ಕೆಲಸ ಏನಿದೆ, ನೂರ ಇಪ್ಪತ್ತು ಕೋಟಿನೇ ತೋರಿಸ್ತಾ ಇದ್ದಾರೆ. ಹಾಗಾಗಿ ಇದು ಇನ್ನೂ ಬಳಕೆ ಆಗಿಲ್ಲ, ಎಲ್ಲಿ ಹೋಗಿದೆ ಈ ಹಣ, ಏನಾಗಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಅಭಿವೃದ್ಧಿ ಹೆಸರಿನಲ್ಲಿ ನಾನು ಯುವಕರಿಗೆ ಕೆಲ್ ಕೆಲಸ ಕೊಡಿಸಿದ್ದೀನಿ, ಮತ್ತೆ ತಾಲೂಕಲ್ಲಿ ಹಾಸ್ಪಿಟ್ಲು ಚೆನ್ನಾಗಿ ನೋಡ್ಕೊಂಡಿದ್ದೀನಿ. ಯಾವ ಬೇ ಆಪೋಸಿಟ್ ಪಾರ್ಟಿ ಅವರು ಯಾವುದೇ ಅಭಿವೃದ್ಧಿ ಮಾಡಕ್ಕಿಲ್ಲ ಅಂತ ಹೇಳ್ತಿದಾರೆ.
ಈಗ ನಮ್ಮ ಸಂಡೂರು ತಾಲೂಕಿನಲ್ಲಿ ನಿರುದ್ಯೋಗಿಗಳು ಜಾಸ್ತಿ ಇದ್ದರೆ ಇವರು ಯಾವುದೋ ಒಂದು ಉದ್ ನಿರುದ್ಯೋಗಿಗೆ ಒಂದು ಕೆಲಸ ಕೂಡ ಕೊಟ್ಟಿಲ್ಲ. ನಾನು ಅವ್ರ ಜೊತೇಲಿ ಹದಿನೈದು ವರ್ಷ ಸತತವಾಗಿ ಹಿಂದೆ ಇದ್ದೇನೆ, ತುಕಾರಾಮ್ ಅವ್ರ ಹಿಂದೆ. ಆದರೂ ಒಂದು ಒಂದು ಮೈನಿಂಗ್ನಲ್ಲಿ ಆಗಲಿ, ಜಿಂದಲಲ್ಲಾಗಲಿ, ಎನ್ ಎಮ್ ಡಿ ಸಿ ಆಗಲಿ ಒಂದು ಕೆಲಸ ಕೂಡ ನಮ್ಮ ಸಂಡೂರು ತಾಲೂಕಿನ ಒಂದು ನಿರುದ್ಯೋಗಿ ಯುವಕರಿಗೆ ಆಗಿಲ್ಲ.
ನೀವು ಬಂಡಾಯ ಹೇಳಲು ಕಾರಣ ಈಗ?
ಬಂಡಾಯ ಅಂದರೆ ಈಗ ಆ್ಯಕ್ಚುಲಿ ಎರಡು ಸಾವಿರದ ಎಂಟರಲ್ಲಿ ನಾನು ಯಾವಾಗನೇ ಅವರು ಮನೆಗೆ ಬಂದು ಇಬ್ಬರು ತುಕಾರಾಮು ಅಂದರೆ ಕೌಂಟಿಂಗ್ ಆಗಿ ರಿಸಲ್ಟ್ ಆಗಿ ಒಂದು ವಾರದಲ್ಲಿ ಮನೆಗೆ ಬಂದು ಇಬ್ಬರು ನಿಮಗೆ ಮುಂದಿನ ಅವಕಾಶಗಳಿದ್ದಾವೆ, ನಮ್ಮ ಜೊತೇಲಿ ಹಾಗೇ ಇರಬೇಕು ಅಂತಂದು ಅವರು ನಮ್ಮ ನಮ್ಮನ್ನು ಹಿಂದೆ ಇಟ್ಟುಕೊಂಡು ಇಲ್ಲಿವರೆಗೆ ಅವರು ನಮಗೆ ಏನು ಒಂದು ಅವಕಾಶ, ಅಟ್ಲೀಸ್ಟ್ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷನ ಮಾಡ್ಲಿಕ್ಕೆ ಸುಮಾರು ಸಾರಿ ನಮ್ಮ ಮಿಸ್ ಮಿಸ್ಸಸ್ಸಿಗೆ ಎರಡು ಸಾರಿ ರಿಸರ್ವೇಷನ್ ಬಂದರೆ ಒಂದು ಸಾರಿ ರಿಸರ್ವೇಷನ್ನಲ್ಲಿ ಅವಿಶ್ವಾಸ, ಎರಡು ಸಾರಿ ಕಲಘಟ್ಟಿಗೆ ಹೋದರೆ ಕೂಡ ಒಂದು ಮೆಂಬರ್ ತೊಗೊಂಡು ನಮಗೆ ಅಧ್ಯಕ್ಷ ಮಾಡೋಕ್ಕಾಗಲಿಲ್ಲ ಸಂತೋಷ್ ಲಾಡ್.
ನೀವು ಗೆದ್ರೆ ಏನು ಮಾಡ್ತೀರಾ ಸಂಡೂರಿಗೆ?
ನೋಡ್ರಿ, ಫಸ್ಟ್ ಆಫ್ ಆಲ್ ಸಂಡೂರಿನಲ್ಲಿ ಎರಡು ದಿವಸ ಮೂರು ದಿವ್ಸಕ್ಕೆ ನೀರು ಬರ್ತವೆ, ನಾನು ಕೇಳ್ಪಟ್ಟಿದ್ದೀನಿ. ಮೊದಲನೇದು ನೀರಿನ ಒಂದು ಸೌಲಭ್ಯ ದೊರಕಿಸ್ಕೊಡ್ತೀವಿ ಸಂಡೂರಿಗೆ. ಮೇಲಾಗಿ ಎರಡನೇರಲ್ಲಿ ನಮಗೆ ಅಲ್ಲಿ ನೋಡ್ತಾ ಇದ್ದರೆ ಬಸ್ ಸ್ಟ್ಯಾಂಡ್ ಒಂದು ಪ್ರಾಬ್ಲಮ್ ಇದೆ. ಮೇಲಾಗಿ ಇಲ್ಲಿ ನಮ್ಮ ಸಂಡೂರು ಮೈನಿಂಗ್ ಇರೋದ್ರಿಂದ ಸಂಡೂರು ಟೌನೆಲ್ಲ ಧೂಳು, ಆರೋಗ್ಯಕ್ಕೆ ಹಾನಿಕರಾಗಿ ಯಾವುದೇ ಒಂದು ಹಾಸ್ಪಿಟ್ಲ್ ಇಲ್ಲ. ಅಲ್ಲಿ ಹಾಸ್ಪಿಟ್ಲಿಗೆ ಹೋದರೆ ಈಗ ಮುಟ್ತಾರೆ, ಆಮೇಲಿದ್ದು ನೀವು ಬಳ್ಳಾರಿಗೆ ಹೋಗ್ರಿ ಅಂತಾರೆ, ಅಂಥ ಸಿಚುವೇಶನ್ ಇದೆ. ನಾನೇನಾದರೂ ಗೆದ್ದರೆ ಇ ಎಸ್ ಐ ಹಾಸ್ಪಿಟ್ಲು ಕಟ್ಟುವಂಥ ಕೆಲಸ ಮಾಡ್ತೀನಿ.
ಈಗ ಸಂಸದರು ಇದಾರಲ್ಲ, ನಾನು ಟ್ವೆಂಟಿ ಫೋರ್ ಕ್ಯಾರೆಕ್ಟರ್ ಚಿನ್ನ, ನಾನು ಒಂದ್ ರೂಪಾಯಿ ಎಲ್ಲಿ ಮುಟ್ಟಿಲ್ಲ, ನಾನು ಕರೆಕ್ಟ್ ಆಗಿದ್ದೀನಿ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಈಗ ನೂರ ಎಂಬತ್ತೇಳು ಕೋಟಿ ನಮ್ಮ ವಾಲ್ಮೀಕಿ ಹಗರಣದು ಅವರು ಈಗ ಯಾರ್ಯಾರ ಅಕೌಂಟ್ಗಳು ತೊಗೊಂಡೋಗಿ ಇಪ್ಪತ್ತೊಂದು ಕೋಟಿ ಅವರು ನಾಗೇಂದ್ರ ಸಾಹೇಬ್ರೇ ಹೇಳಿದಾರಲ್ಲ ಇವ್ರ ಮೇಲೆ, ನಾನು ಎಂ ಪಿ ಲೋಕಸಭಾ ಸೆಂಟ್ರಲ್ ಲೋಕಸಭಾ ಸದಸ್ಯ ತುಕಾರಾಮ್ ಅವರಿಗೆ ಇಪ್ಪತ್ತೊಂದು ಕೋಟಿ ನಾನು ಚುನಾವಣೆ ಖರ್ಚು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರಲ್ಲ, ಇದು ಹಗರಣ ಅಲ್ವಾ?
ಈಗ ಬಸ್ ಸ್ಟ್ಯಾಂಡ್ ಬಗ್ಗೆ ಹೇಳಿದ್ರಿ ನೀವು, ಇನ್ನು ಬಸ್ ಸ್ಟ್ಯಾಂಡ್ ಅಭಿವೃದ್ಧಿ ಆಗೋದಿದೆ ಅಂತ. ಈಗ ಸಂಸದರು ಹೇಳ್ತಾ ಇದ್ದಾರೆ, ಈಗ ಆಲ್ರೆಡಿ ಅದು ಹೈಟೆಕ್ ಬಸ್ ಸ್ಟ್ಯಾಂಡ್ ಮಾಡಲಿಕ್ಕೆ ಅನುದಾನವನ್ನು ಅದು ರೆಡಿ ಮಾಡ್ತಾ ಇದ್ದೀವಿ, ಅನುದಾನವನ್ನು ರೆಡಿ ಇದೆ, ಗ್ರಾಂಟ್ ರೆಡಿ ಇದೆ, ಇನ್ನೇನು ಇನ್ನೂ ಮಾಡಬೇಕಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಸುಳ್ಳನ್ನ ಸತ್ಯನಾ?
ಈಗ ಅದು ಆ್ಯಕ್ಚುಲಿ ಈಗಿನ ವಿಚಾರದಲ್ಲಿ ಸುಳ್ಳಾಗಿದೆ. ಈಗ ಸು ಸಂಡೂರು ತಾಲೂಕಿನಲ್ಲಿ ಸುಮಾರು ನೂರ ಇಪ್ ನೂರ ಮೂವತ್ತೆರಡು ಹಳ್ಳಿಗೆ ಈಗ ಚುನಾವಣೆ ಒಂದು ಸಂದರ್ಭದಲ್ಲಿ ಅವರು ಇನ್ನು ಚುನಾವಣೆ ಘೋಷಣೆ ಆಗ್ತದೆ ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ಹಳ್ಳಿಗಳು ಪೂಜೆ ಮಾಡಿದ್ದಾರೆ. ಯಾವುದು ನೆರವೇರೋದಿಲ್ಲ, ಅದು ಸುಳ್ಳು.
ಈಗ ಜಿಂದಾಲರು ನಾವು ಬಸ್ ಸ್ಟ್ಯಾಂಡ್ ಕಟ್ತೀವಿ ಅನ್ನುವಂಥ ಒಂದು ಅಪಸ್ವರಗಳು ಕೇಳಿ ಬಂದಿತ್ತು. ಇವರು ಏನಾದರೂ ಬೇಡ ಅಂದಿದ್ರು ಆ ಸಮಯದಲ್ಲಿ?
ಇಲ್ಲ,
ಯಾಕೆ ಬೇಡ ಅಂದ್ರೆ ಇವರು?
ಜಿಂದಾಲ್ದು ಜಿಂದಾಲ್ನವರು ಸಂಡೂರಿನಲ್ಲಿ.
ಜಿಂದಾಲರು ಬಸ್ ಸ್ಟ್ಯಾಂಡ್ ನಾವು ಕಟ್ಕೊಡ್ತೀವಿ, ನಾವು ಬಸ್ ಸ್ಟ್ಯಾಂಡನ್ನು ಕಟ್ಕೊಡ್ತೀವಿ ಅಂತೇಳಿ ಒಂದು ಸ್ವರಗಳು ನಾವು ಕೇಳಿಸ್ತಾ ಇದ್ವಿ, ನಾವು ಜನಗಳ ಮಧ್ಯೆ ನಾವು ಕೇಳಿತಾ ಇದ್ವಿ.
ಹ್ಞೂ
ಆದರೆ ಸಂಸದರು ಅದಕ್ಕೆ ಯಾಕೆ ಒಪ್ಪಿದ್ರ ಅಥವಾ ಒಪ್ಪಲಿಲ್ಲ?
ಅಂದರೆ ಮೋಸ್ಟ್ಲಿ ಇವರು ಒಪ್ಪಿಲ್ಲ.
ಯಾಕೆ ಒಪ್ಪಿಲ್ಲ ಅವರು?
ಏನು ಅವ್ರ ಹಿನ್ನೆಲೆ ಇಂಟರ್ನಲ್ ಏನಿದೆ ನಮಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕಿದು. ಈ ನಮ್ಮ ಗಡಿ ಭಾಗ, ಗಡಿ ಬಗ್ಗೆ, ರೈತರ ಬಗ್ಗೆ ಹೇಳ್ಬೇಕಂದ್ರೆ ಈಗ ಸುಮಾರು ರೈತರ ಬಗ್ಗೆ ಅವರು ಮಾತಾಡೋದಿಲ್ಲ.
ರೈತರ ಬಗ್ಗೆ ಏನು ಹೇಳ್ತಾರೆ ರೈತರು?
ಸಂತೋಷ್ ಲಾಡ್ ಅವರಾಗಲಿ, ತುಕಾರಾಮ್ ಆಗಲಿ ಆಗಲಿ ಅವರು ಬರೀ ಗುತ್ತಿಗೆದಾರರ ಬಗ್ಗೆ ಮಾತ್ರ ಮಾತಾಡ್ತಾರೆ.